Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2025ಗೆ ಸಂಬಂಧಪಟ್ಟಂತೆ Revised Key Answers ಅನ್ನ ಬಿಟ್ಟಿದ್ದಾರೆ. ಸೊ ಯಾವೆಲ್ಲ ಕೀ ಆನ್ಸರ್ಸ್ಗಳಿಗೆ ಈ ಒಂದು ಗ್ರೇಸ್ ಮಾರ್ಕ್ಸ್ ಬಂದಿದೆ ಅಥವಾ ಯಾವ ಆಪ್ಷನ್ಗಳು ಚೇಂಜ್ ಆಗಿದ್ದಾವೆ ಅಂತ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಅಪ್ಲೈ ಮಾಡಿದ್ರಿ, ಸೊ ಯಾರೆಲ್ಲ ಈ ಒಂದು ಪರಿಷ್ಕೃತ ಕೀ ಉತ್ತರಗಳಿಗೆ ವೇಟ್ ಮಾಡ್ತಾ ಇದ್ರಿ, ಸೊ ಇಲ್ಲಿ ದಿನಾಂಕ 12/1/2025ರಂದು ಈ ಒಂದು ಕೀ ಆನ್ಸರ್ಸ್ ಅನ್ನ ರಿಲೀಸ್ ಮಾಡಲಾಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು, ಜನರಲ್ ಸ್ಟಡಿಗೆ ಸಂಬಂಧಪಟ್ಟಂತೆ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ kset 2025 ಪರೀಕ್ಷೆಗೆ ಸಂಬಂಧಿಸಿದಂತೆ ಪತ್ರಿಕೆ 1 ಮತ್ತು ಪತ್ರಿಕೆ 2ರ ಕೀ ಉತ್ತರಗಳನ್ನ ಕೆ ವೆಬ್ಸೈಟ್ನಲ್ಲಿ ಅಭ್ಯರ್ಥಿಗಳ ಮಾಹಿತಿಗಾಗಿ 4/11/2025ರಂದು ಪ್ರಕಟಣೆ ಮಾಡಲಾಗಿತ್ತು. ಅಂದ್ರೆ 4/11/2025ರಂದು ಕೀ ಆನ್ಸರ್ಸ್ ಅನ್ನ ತಾತ್ಕಾಲಿಕ ಕೀ ಉತ್ತರಗಳನ್ನ ಪ್ರಕಟಿಸಲಾಗಿತ್ತು. ಅದೇ ರೀತಿ ಈ ಕೀ ಉತ್ತರಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಆಕ್ಷೇಪಣೆಗಳಿದ್ದಲ್ಲಿ 6/11/2025 ಸಂಜೆ 3 ಗಂಟೆ ತನಕ ಆಕ್ಷೇಪಣೆಗಳನ್ನ ಸಲ್ಲಿಸಲು ಅವಕಾಶವನ್ನು ಕೂಡ ಕೆಇಎದವರು ಕೊಟ್ಟಿದ್ರು. ಸೊ ಅದರಂತೆ ಅಭ್ಯರ್ಥಿಗಳಿಂದ ಸ್ವೀಕೃತಗೊಂಡ ಆಕ್ಷೇಪಣೆಗಳು ವಿಷಯ ತಜ್ಞರು ಪರಿಶೀಲಿಸಿದ ನಂತರ ಮೇಲ್ಕಂಡ ಪತ್ರಿಕೆಗೆ ಸಂಬಂಧಿಸಿದಂತೆ ಅಂತಿಮವಾಗಿ ಪರಿಷ್ಕೃತಗೊಂಡಿರುವ ಕೀ ಉತ್ತರಗಳು ಈ ಕೆಳಗಂಡಿದೆ. ಇದೇ ಉತ್ತರಗಳು ಫೈನಲ್ ಆಗಿರುತ್ತವೆ. ಸೊ ಈ ರೀತಿಯಾಗಿ ಯಾವೆಲ್ಲ ಜನರಲ್ ಪೇಪರ್ಗೆ ಸಂಬಂಧಪಟ್ಟಂತೆ ಒಟ್ಟು ಇಲ್ಲಿ 5 ಪ್ರಶ್ನೆಗಳಿಗೆ ಏನ್ ಮಾಡಿದ್ದಾರೆ, ಕೀ ಉತ್ತರಗಳನ್ನ ಪರಿಷ್ಕರಣೆ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿಸಿ ಬೇರೆ ಬೇರೆ ಸೀರೀಸ್ಗಳಿದಾವೆ, A1, B1, C1, D1, A2, B2, C2, D2 ಅಂತ. ಇಲ್ಲಿ A1ಗೆ ನೀವು A1 series ಅನ್ನು ತೆಗೆದುಕೊಂಡ್ರೆ ಪ್ರಶ್ನೆ ಸಂಖ್ಯೆ 3, B1 ನಲ್ಲಿ ಪ್ರಶ್ನೆ ಸಂಖ್ಯೆ 28, C1 ನಲ್ಲಿ ಪ್ರಶ್ನೆ ಸಂಖ್ಯೆ 43, D1 ನಲ್ಲಿ 38, A2 ನಲ್ಲಿ 33, B2 ನಲ್ಲಿ 8, C2 ನಲ್ಲಿ 23, D2 ನಲ್ಲಿ 18. ಸೊ ಈ ಒಂದು ಪ್ರಶ್ನೆಗೆ ಆಪ್ಷನ್ 1 ಅಥವಾ ಆಪ್ಷನ್ 2 ಎರಡು ಉತ್ತರಗಳು ಸರಿ ಅಂತ ಹೇಳಿದ್ದಾರೆ. ಮೊದಲು ಇದಕ್ಕೆ ಆಪ್ಷನ್ 2 ಮಾತ್ರ ಸರಿ ಉತ್ತರ ಅಂತ ಹೇಳಿದ್ರು, ಬಟ್ ಇವಾಗ ಆಪ್ಷನ್ 1 ಅಥವಾ ಆಪ್ಷನ್ 2 ಯಾವುದೇ ಮಾರ್ಕ್ ಮಾಡಿದ್ರು ಕೂಡ ಉತ್ತರ ಸರಿ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ ಇಲ್ಲಿ A1, B1 ಇಲ್ಲಿ ನೋಡಬಹುದು, ಪ್ರಶ್ನೆ ಸಂಖ್ಯೆಗಳು ಬೇರೆ ಬೇರೆ ಇದಾವೆ. ಸೊ ಇಲ್ಲಿ A1 ನಲ್ಲಿ ಫೋರ್ತ್ ಕ್ವಶನ್ ನಂಬರ್ 4, B1 ನಲ್ಲಿ 29, C1 ನಲ್ಲಿ 44, D1 ನಲ್ಲಿ 39, A2 ನಲ್ಲಿ 34, B2 ನಲ್ಲಿ 9, C2 ನಲ್ಲಿ 24, D2 ನಲ್ಲಿ 19. ಈ ಒಂದು ಪ್ರಶ್ನೆಗೆ ಆಪ್ಷನ್ 2 ಸರಿ ಉತ್ತರ ಅಂತ ಹೇಳಿದ್ರು, ಬಟ್ ಇದಕ್ಕೆ ಇವಾಗ ಗ್ರೇಸ್ ಮಾರ್ಕ್ ಅನ್ನ ನೀಡಲಾಗಿದೆ. ಗ್ರೇಸ್ ಅಂದ್ರೆ ನೀವು ಈ ಒಂದು ಪ್ರಶ್ನೆಗೆ ಅಪಿಯರ್ ಆಗಿದ್ರೆ ಸಾಕು, ನಿಮಗೆ 2 ಅಂಕಗಳನ್ನ ಕೊಟ್ಟೆ ಕೊಡ್ತಾರೆ. ನೀವು ಯಾವುದೇ ಆಪ್ಷನ್ ಮಾಡಿ ಹಾಕಿದ್ರು ಕೂಡ 2 ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. A1 ನಲ್ಲಿ 34, B1 ನಲ್ಲಿ 9, C1 ನಲ್ಲಿ 24, D1 ನಲ್ಲಿ 19, A2 ನಲ್ಲಿ 14, B2 ನಲ್ಲಿ 39, C2 ನಲ್ಲಿ 4, D2 ನಲ್ಲಿ 49. ಈ ಒಂದು ಪ್ರಶ್ನೆಗೆ ಆಪ್ಷನ್ 1 ಸರಿ ಉತ್ತರ ಅಂತ ಹೇಳಿದ್ರು, ಬಟ್ ಇವಾಗ ಈ ಒಂದು ಪ್ರಶ್ನೆಗೂ ಕೂಡ ಗ್ರೇಸ್ ಮಾರ್ಕ್ ಅನ್ನ ಕೊಡಲಾಗಿದೆ. ಸೊ ಅದೇ ರೀತಿ ಇಲ್ಲಿ ಇನ್ನೊಂದು ಪ್ರಶ್ನೆ, A1 ನಲ್ಲಿ 35, B1 ನಲ್ಲಿ 10, C1 ನಲ್ಲಿ 25, D1 ನಲ್ಲಿ 20, A2 ನಲ್ಲಿ 15, B2 ನಲ್ಲಿ 40, C2 ನಲ್ಲಿ 5, D2 ನಲ್ಲಿ 50. ಈ ಒಂದು ಪ್ರಶ್ನೆಗೆ ಮೊದಲು ಆಪ್ಷನ್ 4 ಅನ್ನ ಸರಿ ಉತ್ತರ ಅಂತ ಕೊಟ್ಟಿದ್ರು. ಸೊ ಇವಾಗ ಆಪ್ಷನ್ 2 ಅನ್ನ ಸರಿ ಉತ್ತರ ಅಂತ ನೀಡಿದ್ದಾರೆ. ಸೊ ಅದೇ ರೀತಿ ಕೊನೆಯದಾಗಿ A1 ನಲ್ಲಿ ಕ್ವಶನ್ ನಂಬರ್ 37, B1 ನಲ್ಲಿ 12, C1 ನಲ್ಲಿ 27, D1 ನಲ್ಲಿ 22, A2 ನಲ್ಲಿ 17, B2 ನಲ್ಲಿ 42, C2 ನಲ್ಲಿ 7, D2 ನಲ್ಲಿ 2. ಈ ಒಂದು ಪ್ರಶ್ನೆಗೆ ಆಪ್ಷನ್ 3 ಸರಿ ಉತ್ತರ ಅಂತ ಹೇಳಿದ್ರು. ಸೊ ಇವಾಗ ಈ ಒಂದು ಪ್ರಶ್ನೆಗೆ ಕೂಡ ಗ್ರೇಸ್ ಅನ್ನ ಕೊಡಲಾಗಿದೆ. ಸೊ ಇಲ್ಲಿ ಒಟ್ಟು 2 ಪ್ರಶ್ನೆಗಳಿಗೆ ಆಪ್ಷನ್ಸ್ ಅನ್ನ ಚೇಂಜ್ ಮಾಡಿದ್ದಾರೆ, ಮತ್ತೆ 3 ಪ್ರಶ್ನೆಗಳಿಗೆ ಗ್ರೇಸ್ ಅಂಕಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಪ್ರತಿ ಎಲ್ಲರಿಗೂ ಕೂಡ ಈ 3 ಪ್ರಶ್ನೆಗಳಿಗೆ 6 ಅಂಕಗಳು ಬಂದೇ ಬರ್ತವೆ. ಸೊ ಈ ರೀತಿಯಾಗಿ ಎಲ್ಲ ಆಕ್ಷೇಪಿತ ಪ್ರಶ್ನೆಗಳನ್ನ ವಿಷಯ ತಜ್ಞರಿಂದ ಪರಿಶೀಲಿಸಿ ಮೇಲ್ಕಂಡ ಪಟ್ಟಿಯಲ್ಲಿರುವ ಪ್ರಶ್ನೆಗಳ ಪರಿಷ್ಕೃತ ಕೀ ಉತ್ತರಗಳನ್ನ ಪ್ರಕಟಿಸಲಾಗಿದೆ. ಸೊ ಉಳಿದ ಆಕ್ಷೇಪಿತ ಪ್ರಶ್ನೆಗಳ ಕೀ ಉತ್ತರಗಳಲ್ಲಿ ಯಾವುದೇ ಬದಲಾವಣೆಗಳು ಕೂಡ ಇರುವುದಿಲ್ಲ. ಸೊ ಇದಿಷ್ಟು kset 2025ಗೆ ಸಂಬಂಧಪಟ್ಟಂತೆ ಪರಿಷ್ಕೃತ ಕೀ ಉತ್ತರಗಳ ಮಾಹಿತಿಯಾಗಿದೆ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಮುಂದೆ ಬರುವ kset 2026 ಅಥವಾ ugc net 2026ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ paper 1 teaching and research aptitude preparation ಸಲುವಾಗಿ ಮತ್ತೆ ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ. ಸೊ ಇದರಲ್ಲಿ ನಿಮಗೆ complete theory lectures, MCQ lectures, 50 mock test, notes ಮತ್ತೆ 5000+ MCQ PDF ಜೊತೆಗೆ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ಸ್ ಗಳನ್ನ ಕೊಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ದೊರೀತಾ ಇದೆ. ಸೊ ಜಾಯಿನ್ ಆಗಲು ಈ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ನೀವು ಪ್ಲೇಸ್ಟೋರ್ ಡೌನ್ಲೋಡ್ ಮಾಡ್ಕೊಂಡು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಪೇಪರ್ 2 ಗಾಗಿ ಕೂಡ ನೋಟ್ಸ್ ಅಂಡ್ MCQ set ಅನ್ನ ಕೊಡ್ತಾ ಇದ್ದೀವಿ. ಇದಕ್ಕೂ ಕೂಡ ನೀವು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಪೇಪರ್ ಅನ್ನ ಸರ್ಚ್ ಮಾಡುವ ಮೂಲಕ ಮಾಹಿತಿಯನ್ನ ಪಡೆದುಕೊಳ್ಬಹುದು. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. Yes, I wish all the best to all. Thank you.